ನಮಸ್ಕಾರ ಸ್ನೇಹಿತರೆ, ನಾನು ಇವತ್ತು ನಿಮಗೆ ಗೊತ್ತಿರುವ, ನೋಡಿರುವ, ಆರಾಧಿಸುವ ದೈವದ ಬಗ್ಗೆ ಹೇಳೋದಕ್ಕೆ ಹೊರಟಿದ್ದೇನೆ. ಕಾಂತಾರ ಸಿನಿಮಾ ಬರುವುದಕ್ಕೂ ಮುಂಚೆ ಈ ದೈವದ ಶಕ್ತಿ ಬಗ್ಗೆ ಕರಾವಳಿ ಮತ್ತು ಮಲೆನಾಡು ಜನಕ್ಕೆ ಗೊತ್ತಿತ್ತು. ಕಾಂತಾರ ಸಿನಿಮಾ ಬಂದ ಮೇಲೆ ಈ ದೈವ ಇಡೀ ಪ್ರಪಂಚಕ್ಕೆ ಪರಿಚಯ ಆಗಿದೆ. ಆದರೆ ಈ ದೈವ ನೂರಾರು ವರ್ಷಗಳಿಂದ ತನ್ನ ಶಕ್ತಿಯನ್ನು ತೋರಿಸುತ್ತಲೇ ಬಂದಿದೆ. ನೀವು ಕಾಂತಾರದಲ್ಲಿ ಪಂಜುರ್ಲಿಯ ನುಡಿಯನ್ನ ಕೇಳಿರಬಹುದು, ನನ್ನ ಹಿಂದೆ ಉಗ್ರರೂಪಿ ಗುಳಿಗ ಕೂಡ ಬರ್ತಾನೆ ಅನ್ನೋ ನುಡಿಯನ್ನ. ಹಾಗೆ ಗುಳಿಗ ಎಷ್ಟು ಪವರ್ಫುಲ್ ಅನ್ನೋದು ಕೂಡ ಗೊತ್ತಾಗುತ್ತೆ. ಹಾಗಾದ್ರೆ ಈ ಗುಳಿಗ ಯಾರು? ಹಾಗೆ ಪಂಜುರ್ಲಿಗೂ ಗುಳಿಗನಿಗೂ ಹೇಗೆ ಸಂಬಂಧ? ಗುಳಿಗನ ಜನ್ಮ ಆಗಿದ್ದು ಹೇಗೆ? ಪಂಜುರ್ಲಿ ಹಿಂದೆ ಗುಳಿಗ ಬರೋದು ಯಾಕೆ? ಇವೆಲ್ಲವನ್ನ ನೋಡ್ತಾ ಹೋಗೋಣ. ನಾನು ನಿಮ್ಮ ಶಿವರಾಜ್ ಬಾಣಂಕಿ. ನೀವು suddi yaanada subscriber ಆಗೋದನ್ನ ಮರಿಬೇಡಿ. ತುಳುನಾಡಿನಲ್ಲಿ ಒಂದು ಮಾತಿದೆ, ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಮೂರು ಘಟ್ಟ ಬರುತ್ತವೆ. ತಾನು ಮಾಡುವುದು ತಪ್ಪೋ ಸರಿಯೋ ಎನ್ನದೇ ಮಾಡುತ್ತಿರುವಾಗ ಸತ್ಯದ ದಾರಿ ತೋರಿಸಿ ಎಚ್ಚರಿಸುವವನು ಬಬ್ಬು ಸ್ವಾಮಿಯಂತೆ. ಅದರಲ್ಲೂ ಎಡವಿ ಅದನ್ನೇ ಮುಂದುವರಿಸಿದರೆ ಆ ಪಾಪಕರ್ಮ ಅನುಭವಿಸುವ ಹಾಗೆ ಮಾಡುವವನು ಕೊರಗಜ್ಜ ಅಂತೆ. ಅಷ್ಟರ ಮೇಲೂ ಬುದ್ಧಿ ಗಟ್ಟಿಯಾಗದಿದ್ರೆ, ಅಂದ್ರೆ ಬುದ್ಧಿ ಕಲಿಯದಿದ್ರೆ ಗುಳಿಗನಿಂದ ಸಂಹಾರ ಶತಸಿದ್ಧ ಅಂತ ಹೇಳ್ತಾರೆ. ಹಾಗಾದ್ರೆ ಯಾರು ಈ ಗುಳಿಗ? ಇವೆಲ್ಲವನ್ನ ನೋಡ್ತಾ ಹೋಗೋಣ ಬನ್ನಿ. ನೀವು ಕಾಂತಾರದಲ್ಲಿ ಉಲ್ಕೆ ರೂಪದಲ್ಲಿ ಒಂದು ಬೆಂಕಿಯ ಚೆಂಡು ಭೂಮಿಗೆ ಬೀಳುವುದನ್ನ ನೋಡಿರ್ತೀರಾ. ಇದಕ್ಕೆ ಹೋಲಿಸಿ ಹೇಳೋದಾದ್ರೆ ಕೈಲಾಸದಲ್ಲಿ ಪಾರ್ವತಿಗೆ ಭಸ್ಮದಲ್ಲಿ ಒಂದು ಕಲ್ಲು ಸಿಗುತ್ತಂತೆ. ಆ ಕಲ್ಲನ್ನ ಶಿವನಿಗೆ ಕೊಟ್ಟಾಗ ಆತ ಅದನ್ನ ಭೂಮಿಗೆ ಎಸಿತಾನೆ. ಅದರಿಂದ ಹುಟ್ಟುವುದೇ ಗುಳಿಗ. ಆದರೆ ಗುಳಿಗ ಶಿವಗಣನಾಗಿ ಸೇವೆ ಸಲ್ಲಿಸುತ್ತಾ ಇರುವಾಗ ಒಂದು ತಪ್ಪು ಮಾಡಿ ಸಂಕೆ ಮತ್ತು ಗಾಳಿಭದ್ರ ಕುಮಾರರ ಮಗನಾಗಿ ಹುಟ್ಟುವಂತೆ ಶಾಪವನ್ನ ಪಡಿತಾನೆ. ಆದರೆ ಈ ಶಾಪ ಘನಘೋರವಾಗಿರುತ್ತೆ. ಅದೇನೆಂದ್ರೆ ಗುಳಿಗನೇ ಅವನ ತಂದೆ ತಾಯಿಯ ಸಾವಿಗೆ ಕಾರಣ ಆಗ್ತಾನೆ ಅನ್ನುವುದು. ಹೀಗೆ ಸಂಕೆ ಮತ್ತು ಗಾಳಿ ಭದ್ರಕುಮಾರನ 25ನೇ ಮಗುವಾದ ಗುಳಿಗ 7 ತಿಂಗಳಿರುವಾಗಲೇ ಗರ್ಭದಲ್ಲೇ ಇರುವಾಗ ತಾಯಿ ಸಂಕೆಗೆ, ಓ ಅಮ್ಮ, ಓ ಅಮ್ಮ, ನನಗೆ ಹಸಿವಾಗ್ತಾ ಇದೆ, ನಾನು ಯಾವ ಜಾಗದಿಂದ ಭೂಮಿಗೆ ಬರಲಿ ಅಂತ ಹೇಳು ಅಂತ ಹೇಳಿ ಹೇಳ್ತಾಳೆ. ಆಗ ಆ ತಾಯಿ ಹೇಳ್ತಾಳೆ, ಎಲ್ಲರೂ ಬರುವ ಹಾಗೆ ನೀನು ಬಾ ಅಂತ ಹೇಳಿ ಹೇಳ್ತಾಳೆ. ಗುಳಿಗ ಆಕೆಯ ಮಾತನ್ನ ಕೇಳದೆ ತಾಯಿಯ ಹೊಟ್ಟೆಯನ್ನ ಸೀಳಿ ಹೊರಬರ್ತಾನೆ. ಬಂದವನೇ ತನ್ನ ತಾಯಿಯ ರಕ್ತವನ್ನ ಕುಡಿದು ತಂದೆಯನ್ನೂ ಬಲಿ ಪಡೆದು ಶಾಪವನ್ನ ಪೂರೈಸಿಕೊಳ್ತಾನೆ. ಆದರೆ ಅಲ್ಲಿಗೆ ಗುಳಿಗನ ಹಸಿವು ತೀರೋದಿಲ್ಲ.
ಗುಳಿಗನ ಅಪಾರ ಹಸಿವಿನಿಂದ ಭೂಮಿಯ ಮೇಲಿನ ಸಾವಿರಾರು ಆನೆಯನ್ನ ತಿಂತಾನೆ, ಸಾವಿರಾರು ಕುದುರೆಗಳನ್ನ ತಿಂತಾನೆ, ಸೂರ್ಯನನ್ನ ತಿನ್ನಲು ಹೊರಡ್ತಾನೆ. ಆಗ ದೇವತೆಗಳಿಗೆ ಭಯವಾಗಿ ವಿಷ್ಣುವಿನ ಮೊರೆಯನ್ನ ಹೋಗ್ತಾರೆ. ಗುಳಿಗ ಕೂಡ ಹಸಿವು ನೀಗದೆ ವಿಷ್ಣುವಿನ ಬಳಿ ಹೋಗಿ ಹಸಿವು ಹಸಿವು ಅಂತ ಹೇಳಿ ಅಬ್ಬರಿಸ್ತಾನೆ. ಏನು ಕೊಟ್ಟರೂ ಈ ಗುಳಿಗನ ಹಸಿವು ನೀಗೋದೇ ಇಲ್ಲ. ನಂತರ ವಿಷ್ಣು ತನ್ನ ಕಿರುಬೆರಳನ್ನ ನೀಡ್ತಾನೆ. ಇದರಿಂದ ಗುಳಿಗ ಶಾಂತನಾಗ್ತಾನೆ. ಗುಳಿಗನ ಅಬ್ಬರವನ್ನ ಕಂಡ ವಿಷ್ಣು ಗುಳಿಗನನ್ನ ಭೂಲೋಕದ ರಕ್ಷಣೆಗಾಗಿ ದೈವ ಸ್ವರೂಪವನ್ನ ಕೊಟ್ಟು ಭೂಮಿಗೆ ಕಳಿಸ್ತಾನೆ. ಇನ್ನು ಗುಳಿಗ ದೈವ ಸಪ್ತ ಜಲದುರ್ಗ್ಯರನ್ನ ಸಪ್ತ ಸಾಗರದಾಚೆಯಿಂದ ತುಳುನಾಡಿಗೆ ಕರೆದುಕೊಂಡು ಬರುವಾಗ ನಾವಿಕನಾಗಿ ಬರ್ತಾನೆ. ಆಗ ತುಳುನಾಡಿನಲ್ಲಿ 7 ಸ್ಥಾನದಲ್ಲಿ ನೆಲೆಸಿರುವ ದುರ್ಗೆಯರು ಗುಳಿಗನ ನಿಷ್ಠೆಗೆ ಪ್ರತಿಯಾಗಿ ಕ್ಷೇತ್ರ ಪಾಲನಾಗಿ ನೆಲೆಸುವಂತೆ ಆಶೀರ್ವಾದವನ್ನ ಮಾಡ್ತಾರೆ. ಅಷ್ಟರಲ್ಲಾಗಲೇ ಪಂಜುರ್ಲಿಯು ಕ್ಷೇತ್ರ ಪಾಲನಾಗಿ ತುಳುನಾಡಿನಲ್ಲಿ ನೆಲೆ ನಿಂತಿದ್ದರಿಂದ ಪಂಜುರ್ಲಿಗೂ ಹಾಗೂ ಗುಳಿಗನಿಗೂ ಯುದ್ಧವಾಗುತ್ತೆ. ಆಗ ದುರ್ಗೆ ಪ್ರತ್ಯಕ್ಷಳಾಗಿ ನೀವಿಬ್ಬರು ಅಣ್ಣ ತಮ್ಮರಾಗಿ ಕ್ಷೇತ್ರ ಪಾಲರಾಗಿ ನೆಲೆಸಿ ಎಂದು ವರವನ್ನ ಕೊಡ್ತಾಳೆ. ಅದರ ಪ್ರಕಾರ ಪಂಜುರ್ಲಿ ಅಣ್ಣನ ತರಹ ಕ್ಷೇತ್ರಪಾಲನಾಗಿ ನೆಲೆಸಿದ್ರೆ ಗುಳಿಗ ತಮ್ಮನಂತೆ ಬಂಟನಾಗಿ ಅವನ ಆಜ್ಞೆಯನ್ನ ಕೇಳುತ್ತಾ ಜೊತೆಯಲ್ಲೇ ಇರ್ತಾನೆ. ಹೀಗಾಗಿಯೇ ಹೇಳುವುದು ಪಂಜುರ್ಲಿ ಜೊತೆ ಅವನ ಬಂಟ ಗುಳಿಗ ಕೂಡ ಬರ್ತಾನೆ ಅನ್ನೋದು. ಗುಳಿಗ ಬರೀ ಒಂದೇ ದೈವವಲ್ಲ, ಸ್ಥಾನದ ದೈವದ ಜೊತೆ ಸೇರಿ ಚಾವುಂಡಿ ಗುಳಿಗ, ರಾಹು ಗುಳಿಗ, ತಂತ್ರ ಗುಳಿಗ, ನೆತ್ತರ ಗುಳಿಗ, ಅಗ್ನಿ ಗುಳಿಗ, ಮೂಕಾಂಬಿ ಗುಳಿಗ, ಸನ್ಯಾಸಿ ಗುಳಿಗ, ಓರಿ ಮಾಣಿ ಗುಳಿಗ, ಹಾಯಿ ಗುಳಿಗ ಎಂದೆಲ್ಲ ವಿವಿಧ ರೂಪದಲ್ಲಿ ಆರಾಧನೆಯನ್ನ ಪಡಿತಾನೆ. ತುಳುನಾಡಿನ ಭಕ್ತರು ಕೋಲದ ಮೂಲಕ ಗುಳಿಗನನ್ನ ಆರಾಧನೆಯನ್ನ ಮಾಡ್ತಾರೆ. ಕೊನೆಯಲ್ಲಿ ಕ್ಷೇತ್ರ ಪಾಲನೆಗೆ ಆಹಾರವಾಗಿ ಕೋಳಿ, ಹರಳು ಹಾಗೂ ಎಳನೀರು ನೀಡ್ತಾರೆ. ಹರಳು ಅಂದ್ರೆ ಈ ಮಂಡಕ್ಕಿಯನ್ನ ನೀಡ್ತಾರೆ. ಹೀಗೆ ಸದಾ ಹಸಿವು ಹಾಗೂ ಉಗ್ರ ರೂಪಿ ಆಗಿರುವ ಗುಳಿಗ ಕ್ಷೇತ್ರ ಪಾಲನಾಗಿ ತುಳುನಾಡಿನ ಮನೆಗಳಲ್ಲಿ ನೆಲೆಯೂರಿ ತನ್ನ ಕಾರ್ಣಿಕವನ್ನ ತೋರಿಸುತ್ತಾ ಬಂದಿದ್ದಾನೆ. ನಮಸ್ಕಾರ.